ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ, ಜನನಿ ಮತ್ತು ಜನ್ಮಭೂಮಿ ಸ್ವರ್ಗಕ್ಕಿಂತ ಮಿಗಿಲಾದುದು ಎನ್ನುವಂತೆ ವಿದ್ಯಾದೇವತೆಯಾದಂಥ ಸರಸ್ವತಿಯನ್ನ ಪಾದಗಳಿಗೆ ನಮಸ್ಕರಿಸಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಪ್ರಾಸ್ತಾವಿಕವಾಗಿ ನಮ್ಮ ಮುಖ್ಯ ಗುರುಗಳ ಒಂದು ಪರವಾಗಿ ಇವತ್ತು ಅವರ ನೆಚ್ಚಿನ ವಿದ್ಯಾರ್ಥಿ ಆಗಿದ್ರಿಂದ ನನಗೆ ಪ್ರಾಸ್ತಾವಿಕವಾಗಿ ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಒಂದು ವರ್ಷದ ಶೈಕ್ಷಣಿಕ ವರ್ಷದಲ್ಲಿ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳ ವಿವರವನ್ನು ತಮ್ಮ ಮುಂದೆ ನಾನು ಪ್ರಸ್ತುತಪಡಿಸ್ತಾ ಇದ್ದೇನೆ. ಅದಕ್ಕಾಗಿ ಎಲ್ಲ ವಿದ್ಯಾರ್ಥಿಗಳು ಶಾಂತ ರೀತಿಯಲ್ಲಿ ತಾವು ಆಲಿಸ್ಬೇಕಂತ ಕೇಳ್ಕೊತಾ ಇದ್ದೀನಿ. ಮೊದಲಿಗೆ ಜೂನ್ ತಿಂಗಳಿನಲ್ಲಿ ಅತಿ ವಿಜೃಂಭಣೆಯಿಂದ ಬೇರೆ ಶಾಲೆಯ ವಿದ್ಯಾರ್ಥಿಗಳನ್ನ ಈ ಶಾಲೆಗೆ ಬರಮಾಡಿಕೊಳ್ಳೋದ್ರ ಮೂಲಕ ಅದ್ದೂರಿಯಾಗಿ ಶಾಲಾ ಪ್ರಾರಂಭೋತ್ಸವವನ್ನು ಮಾಡಿದೇವಿ. ಅದೇ ತಿಂಗಳಿನಲ್ಲಿ ಮಕ್ಕಳಿಗೆ ಪರಿಸರ ಪರಿಕಲ್ಪನೆ ಇಲ್ಲ ಅಂತ ತಿಳ್ಕೊಂಡು ವಿಶ್ವ ಪರಿಸರ ದಿನಾಚರಣೆ ಕಾರ್ಯಕ್ರಮವನ್ನು ಕೂಡ ನಾವು ಅವತ್ತು ಸಸಿಗಳನ್ನು ನೆಡುವುದರ ಮೂಲಕ ವಿಶ್ವ ಪರಿಸರ ದಿನಾಚರಣೆಯನ್ನ ಆಚರಣೆ ಮಾಡಿದೇವಿ. ಶಾಲೆಯ ಹದಿನಾಲ್ಕು ವರ್ಷದ ಒಳಗಿನ ಎಲ್ಲಾ ಮಕ್ಕಳು ಶಾಲೆಯನ್ನು ಕಲಿಬೇಕು, ಯಾರೂ ಕೆಲಸದಲ್ಲಿ ತೊಡಗಬಾರದು ಅಂತ ತಿಳ್ಕೊಂಡು ವಿಶ್ವ ಬಾಲ ಕಾರ್ಮಿಕ ವಿರೋಧಿ ದಿನಾಚರಣೆ ಕೂಡ ನಮ್ಮ ಶಾಲೆಯಲ್ಲಿ ಆಚರಣೆ ಮಾಡಿ ಪಾಲಕರಿಗೆ ಹೋಗಿ ಮುಟ್ಟುವಂಗೆ ಕೂಡ ನಾವು ಕಾರ್ಯಕ್ರಮ ಮಾಡಿದೆವು. ಅದೇ ರೀತಿಯಾಗಿ ಮಕ್ಕಳಲ್ಲಿ ಸಾಮಾಜಿಕವಾಗಿ ರಾಜಕೀಯ ಪ್ರಜ್ಞೆ ಮೂಡುವ ಸಲುವಾಗಿ ಶಾಲೆಯಲ್ಲಿ ನಾವು ಶಾಲಾ ಸಂಸತ್ತನ್ನ ಮಾಡಿ ಪ್ರತಿ ಕ್ಲಾಸಿಗೆ ಪ್ರತಿನಿಧಿಗಳನ್ನ ಆಯ್ಕೆ ಮಾಡಿ ಇಡೀ ಶಾಲೆಗೆ ಪ್ರಧಾನಿ ಮತ್ತು ಉಪ ಪ್ರಧಾನಿಯನ್ನ ಆಯ್ಕೆ ಮಾಡಿ ಶಾಲಾ ಸಂಸತ್ತಿನ ಮೂಲಕ ಮಕ್ಕಳಲ್ಲಿ ರಾಜಕೀಯ ಪ್ರಜ್ಞೆಯನ್ನ ಮೂಡಿಸುವಂತ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಅದೇ ರೀತಿಯಾಗಿ ಏಳು ದಿನಗಳ ಸತತವಾಗಿ ಏಳು ದಿನಗಳ ಸತತವಾಗಿ ವಿಶೇಷವಾದಂತ ನಾವು ಮನುಜರು ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡೇವಿ. ನಾವು ಮನುಜರ ಕಾರ್ಯಕ್ರಮ ಅಂತಂದ್ರೆ ಮಕ್ಕಳಲ್ಲಿ ಮಾನವೀಯತೆ, ನೈತಿಕತೆ ಮೂಡುವ ಸಲುವಾಗಿ ಏಳು ದಿನಗಳವರೆಗೆ ನಾವು ನಾವು ಮನುಜರಂತ ಕಾರ್ಯಕ್ರಮವನ್ನು ಮುಂದುವರಿಸಿಕೊಂಡು ಬಂದೇವಿ. ಅದೇ ರೀತಿಯಾಗಿ ಮಕ್ಕಳಲ್ಲಿ ಸ್ವಚ್ಛತಾ ಪರಿಕಲ್ಪನೆ ಇರಲಿ, ಶಾಲೆಯನ್ನು ಸ್ವಚ್ಛತೆ ಮಾಡುವುದರ ಮೂಲಕ ಸ್ವಚ್ಛತಾ ಜಾಗೃತಾ ಆಂದೋಲನ ಕೂಡ ನಾವು ಕಾರ್ಯಕ್ರಮದಲ್ಲಿ ಹಮ್ಮಿಕೊಂಡೇವಿ. ಇದಿಷ್ಟೇ ಅಲ್ಲದೆ ಮಕ್ಕಳಲ್ಲಿ ಸಾಧನೆಯ ಉತ್ಸುಕತೆ ಬೆಳೀಲಿ, ಆಮೇಲೆ ಇನ್ನೊಂದು ಮಾನವೀಯತೆ ಬರಲಿ, ನೈತಿಕತೆ ಗುಣ ಬೆಳೀಲಿ ಅನ್ನುವ ಉದ್ದೇಶಕ್ಕೋಸ್ಕರ ನಮ್ಮ ತಾಜ್ಪುರದ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ಒಂದು ತಿಂಗಳವರೆಗೆ ಪ್ರವಚನ ಮಾಡಲು ಬಂದಿರತಕ್ಕಂಥ ಡಾಕ್ಟರ್ ಮಹಾಂತ ಬಸವಲಿಂಗ ಸ್ವಾಮೀಜಿಗಳನ್ನ ನಮ್ಮ ಶಾಲೆಗೆ ಪ್ರೀತಿಯ ಪೂರ್ವಕ ಬರಮಾಡಿಕೊಂಡು ಅವರಿಂದ ವ್ಯಕ್ತಿತ್ವ ವಿಕಸನ ಕಾರ್ಯಕ್ರಮವನ್ನು ಕೂಡ ನಮ್ಮ ಶಾಲೆಯಲ್ಲಿ ಮಾಡಿದೇವಿ. ಅದೇ ರೀತಿಯಾಗಿ ಪ್ರತಿ ವರ್ಷದಂತೆ ಆಗಸ್ಟ್ ಹದಿನೈದು ಸ್ವತಂತ್ರ ದಿನಾಚರಣೆ ಕಾರ್ಯಕ್ರಮವನ್ನ ನಮ್ಮ ಕಾರ್ಯಕ್ರಮದಲ್ಲಿ ಚೇರ್ಮನ್ರು ಆಗಮಿಸಿ ಧ್ವಜಾರೋಹಣ ಮಾಡೋದ್ರ ಮೂಲಕ ಮಕ್ಕಳ ಸ್ವ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಂತ ಈ ಮೂಲಕ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಶೇಷವಾಗಿ ರಸಪ್ರಶ್ನೆ ಕಾರ್ಯಕ್ರಮ. ರಸಪ್ರಶ್ನೆ ಕಾರ್ಯಕ್ರಮ ಅಂತಂದ್ರೆ ಆಧ್ಯಾತ್ಮದೊಳಗ, ಸಾಹಿತ್ಯದೊಳಗ ನಾವು ಮನುಜರ ಕಾರ್ಯಕ್ರಮದಲ್ಲಿ ಅಕ್ಕಮಾದೇವಿ, ಬಸವಣ್ಣವರು, ಸಾಹಿತಿಗಳವರು, ಆಮೇಲೆ ಅಧ್ಯಾತ್ಮ ಉಳ್ತಕ್ಕಂಥವ್ರ ಮೇಲೆ ಪ್ರಶ್ನೆಗಳು ಕೇಳುವುದರ ಮೂಲಕ ರಸಪ್ರಶ್ನೆ ಕಾರ್ಯಕ್ರಮನ ಈ ವರ್ಷ ನಾವು ವಿಶೇಷವಾಗಿ ನಡೆಸಿದೇವಂತ ಈ ಮೂಲಕ ನಾನು ಹೇಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಸ್ವಚ್ಛತಾ ಪಕ್ವಾಡ ಕಾರ್ಯಕ್ರಮವನ್ನು ಕೂಡ ಮಾಡ್ಕೊಂಡೇವಿ. ಹಾಗೂ ಭಾರತದ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಒಂದು ನೂರ ಐವತ್ತೈದನೇ ಜಯಂತಿಯನ್ನು ಕೂಡ ನಮ್ಮ ಶಾಲೆಯಲ್ಲಿ ಅದ್ದೂರಿಯಾಗಿ ನಡೆಸಿದೆವು ಅಂತ ಹೇಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಭಾರತದ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ ಒಂದು ಜಯಂತಿ ಜೊತೆಗೆ ರಾಷ್ಟ್ರೀಯ ಏಕತಾ ದಿನವನ್ನು ಕೂಡ ಮಕ್ಕಳಲ್ಲಿ ನಾವು ಮೂಡಿಸುವಂತ ಕಾರ್ಯಕ್ರಮವನ್ನು ಮಾಡಿದೇವೆ. ಅದೇ ರೀತಿಯಾಗಿ ಕನ್ನಡಕ್ಕಾಗಿ ಕೈ ಎತ್ತು, ಕನ್ನಡ ಕೈ ಕಲ್ಪವೃಕ್ಷವಾಗುತ್ತದೆ ಅಂತ ತಿಳ್ಕೊಂಡು ನವೆಂಬರ್ ಒಂದು ಕರ್ನಾಟಕ ರಾಜ್ಯೋತ್ಸವವನ್ನು ಕೂಡ ನಾವು ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೀವಿ ಅಂತ ಈ ಮೂಲಕ ಹೇಳ್ಕೊತಾ ಇದ್ದೀನಿ. ಅದೇ ರೀತಿಯಾಗಿ ರಾಷ್ಟ್ರೀಯ ಶಿಕ್ಷಕರ ದಿನಾಚರಣೆಯನ್ನು ಕೂಡ ಮಕ್ಕಳಲ್ಲಿ ಮೂಡಿಸಿದ್ದೇವೆ. ಅದೇ ರೀತಿಯಾಗಿ ಹೆಣ್ಣು ಮಕ್ಕಳು ಕೇವಲ ತೊಟ್ಟಿಲ ತೂಗುವ ಕೈಗಳಲ್ಲ, ಜಗತ್ತನ್ನೇ ತೂಗುವಂತ ಕೈಗಳು ಅಂತ ಸಾಂಕೇತಿಕವಾಗಿ ರಾ ವೀರವನತಿ ಒನಕೆ ಓಬವ್ವನ ಕೂಡ ಜಯಂತಿಯನ್ನು ನಮ್ಮ ಶಾಲೆಯಲ್ಲಿ ಮಾಡಿದೇವೆ. ಮಕ್ಕಳ ದಿನಾಚರಣೆಯನ್ನು ಮಕ್ಕಳಿಗೆ ಆಟವನ್ನು ಆಡಿಸೋದ್ರ ಮೂಲಕ ಮಕ್ಕಳ ದಿನಾಚರಣೆ ಕಾರ್ಯಕ್ರಮ ಮಾಡಿದೆವು. ಅದೇ ರೀತಿಯಾಗಿ ಹರಿಭಕ್ತ ಸಾರ ಕನಕದಾಸ ಜಯಂತಿಯನ್ನು ಕೂಡ ಮಾಡಿದೇವೆ. ಅದೇ ರೀತಿ ಕಾನೂನುಗಳ ಪರಿಕಲ್ಪನೆಯನ್ನು ಮೂಡಲಿ ಅಂತ ತಿಳ್ಕೊಂಡು ಸಂವಿಧಾನ ದಿನಾಚರಣೆಯನ್ನು ಕೂಡ ನಾವು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡೇವಿ. ಅದೇ ರೀತಿಯಾಗಿ ಶೈಕ್ಷಣಿಕ ಒಂದು ಸುತ್ತೋಲೆ ಪ್ರಕಾರ ಪ್ರತಿ ವರ್ಷ ಪ್ರತಿಭಾ ಕಾರಂಜಿ ಅಂತೇಳಿ ಪ್ರತಿ ಒಂದು ಆಟದಲ್ಲಿ ಪ್ರತಿ ಒಂದು ಆ, ಒಂದು ಆ, ಪ್ರತಿಭಾ ಕಾರಂಜಿಯಲ್ಲಿ ಭಾಗವಹಿಸುವ ಸಲುವಾಗಿ ನಮ್ಮ ಮಕ್ಕಳಿಗಾಗಿ ನಾವು ಪ್ರತಿಭಾ ಕಾರಂಜಿ ಹಮ್ಮಿಕೊಂಡೇವಿ. ಅದೇ ರೀತಿಯಾಗಿ ಸಾವಿತ್ರಿಬಾಯಿ ಫುಲೆ ಮೊದಲ ಪ್ರಥಮ ಶಿಕ್ಷಕಿ ಅಂತೇಳಿ ಸಾವಿತ್ರಿಬಾಯಿ ಫುಲೆ ಅವರು ಕೂಡ ನಾವು ಜಯಂತಿಯನ್ನು ಮಾಡಿದೆವು. ಸುಭಾಷ್ ಚಂದ್ರ ಬೋಸ್ ಹಾಗೂ ರಾಷ್ಟ್ರೀಯ ಮತದಾರ ದಿನಾಚರಣೆ, ಅದೇ ರೀತಿಯಾಗಿ ಈ ವರ್ಷದ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಕೂಡ ಆಚರಣೆ ಮಾಡಿದೇವಿ. ಹುತಾತ್ಮರ ವೀರ ದಿನಾಚರಣೆ ಕೂಡ ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿವಂತ ನಾನು ಈ ವೇದಿಕೆ ಮೂಲ ಘಂಟಾಘೋಷವಾಗಿ ನಾನು ಹೇಳಲು ಇಷ್ಟಪಡ್ತೀನಿ. ಒಂದ ಎರಡು ಸುಮಾರು ಮೂವತ್ತು ಕಾರ್ಯಕ್ರಮಗಳನ್ನ ಈ ವರ್ಷ ನಾವು ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೀವಿ ಅಂತ ನಾನು ಸಂತೋಷದಿಂದ ಹೇಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಇನ್ನೊಂದು ಏನಪ್ಪಾ ಅಂದ್ರ ಎಂಟನೇ ತರಗತಿಯಲ್ಲಿ ಪ್ರಥಮ ಬಂದಿರ್ತ ಎಂಟನೇ ತರಗತಿಗೆ ಬಂದಿರತಕ್ಕಂಥ ವಿದ್ಯಾರ್ಥಿಗಳಿಗೆ ಒಂದು ಎನ್ ಎಂ ಎಂ ಎಸ್ ಪರೀಕ್ಷೆ ಅಂತ ನಾವು ಪ್ರತಿ ವರ್ಷ ಸರ್ಕಾರದ ನಡೆಸ್ತಾರ. ಅದರಲ್ಲಿ ಕೂಡ ನಮ್ಮ ಶಾಲೆಯ ಆ, ಪರವಾಗಿ ಮಕ್ಕಳು ಪರೀಕ್ಷೆಯಲ್ಲಿ ಭಾಗವಹಿಸ್ತಾರೆ. ಅದರಲ್ಲಿ ಭಾಗ್ಯಶ್ರೀ ಶ್ರೀಶೈಲ್ ಕುಂಬಾರ್ ಎಂಬ ವಿದ್ಯಾರ್ಥಿನಿ ಎನ್ ಎಂ ಎಂ ಪರೀಕ್ಷೆಯಲ್ಲಿ ಸೆಲೆಕ್ಟ್ ಆಗಿ ನಮ್ಮ ಶಾಲೆಯಿಂದ ಹೊಸ ಕೀರ್ತಿ ಅಂತ ಅಂದು ಕೊಟ್ಟಿದ್ದಾಳೆ. ಆ ಭಾಗ್ಯಶ್ರೀ ಶ್ರೀಶೈಲ್ ಕುಮಾರ್ ವಿದ್ಯಾರ್ಥಿ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಇನ್ನೊಂದಾಗಿ, ಕೇವಲ ಪ್ರತಿಭಾ ಕಾರಂಜಲ್ಲಿ ಭಾಗವಹಿಸೋದು ಮುಖ್ಯ ಅಲ್ಲ, ಅದರಲ್ಲಿ ಸ್ಥಾನನೂ ಕೂಡ ಮುಖ್ಯ ಎನ್ನುವಂತೆ ಅಕ್ಕುಬಾಯಿ ಬಿದರಿ ಜಾನಪದ ಗೀತೆಯಲ್ಲಿ ತಾಲೂಕು ಮಟ್ಟದಲ್ಲಿ ದ್ವಿತೀಯ ಸ್ಥಾನವನ್ನು ಪಡ್ಕೊಂಡಿದ್ದಾಳೆ. ಆ ವಿದ್ಯಾರ್ಥಿ ನಾನು ಕೂಡ ಧನ್ಯವಾದ ಹೇಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಕ್ರೀಡೆ ಅಂತಂದ್ರೆ ಕೇವಲ ಗಂಡು ಮಕ್ಕಳು ಅಷ್ಟೇ ಅಲ್ಲ, ಹೆಣ್ಣು ಮಕ್ಕಳದಲ್ಲಿ ನಾಗಮ್ಮ ಕೊಂಬೋಗಿ ಅಂತ ವಿದ್ಯಾರ್ಥಿನಿ ಗುಂಡು ಎಸೆತ ಚಕ್ರಸ ಜಿಲ್ಲೆಯಲ್ಲೇ ಕೂಡ ಏನಪ್ಪಾ ಅಂದ್ರೆ ತನ್ನ ಸ್ಥಾನವನ್ನು ಗಿಟ್ಟಿಸಿಕೊಂಡಿದ್ದಾಳೆ ನಾಗಮ್ಮ ಕೊಂಬೋಗಿ. ಅದೇ ರೀತಿಯಾಗಿ ಈ ವರ್ಷ ಇನ್ನೊಂದು ಏನಪ್ಪಾ ಅಂತಂದ್ರೆ, ನಾನು ಮುಖ್ಯ ಗುರುಗಳು ಹಾಗೂ ಎಲ್ಲ ಸಹ ಶಿಕ್ಷಕರ ಪರವಾಗಿ ನಾನು ಒಂಬತ್ತನೇ ತರಗತಿಯ ಕ್ಲಾಸ್ ಟೀಚರ್ ತಮಗೆಲ್ಲರಿಗೂ ಗೊತ್ತಿರುವಂತೆ ಒಂದು ನಾನು ಶಿಕ್ಷಕರ ಮಾಹಿತಿಯನ್ನು ತೆಗೆದುಕೊಂಡು ಒಂದು ಏನು ಪ್ರಯೋಗ ಮಾಡಿದೆ ಅಂತಂದ್ರೆ, ಸರ್ ಸತತವಾಗಿ ಒಂದು ದಿನ ಶಾಲೆಗೆ ಮಕ್ಕಳು ಶಾಲೆ ಬಿಡಬಾರ್ದಂದ್ರೆ ನಾನು ಒಂದು ಬಹುಮಾನವನ್ನು, ಆಕರ್ಷಕ ಬಹುಮಾನ ಇಡ್ತೀನಿ ಅಂದಾಗ ಸಹಸಂತೋಷ ನಮ್ಮ ಶಿಕ್ಷಕರು ನಮಗೆ ಒಪ್ಪಿಕೊಂಡು ನಾನು ಒಂದು ಒಂಬತ್ತನೇ ತರಗತಿ ಯಾರು ವರ್ಷ ಪೂರ್ತಿ ಒಂದು ದಿನ ಬಿಡಲಾದ ಶಾಲೆಗೆ ಬರ್ತಿರೋ ಅವರಿಗೆ ಸೂಕ್ತವಾದ ಬಹುಮಾನವನ್ನು ಕೊನೆ ಬೀಳ್ಕೊಡು ಸಮಾರಂಭದಲ್ಲಿ ನೀಡ್ತೀನಿ ಅಂದಾಗ ಅದಕ್ಕೆ ಇಪ್ಪತ್ನಾಲ್ಕು ವಿದ್ಯಾರ್ಥಿಗಳು ಸಹಿ ಮಾಡಿ ಒಪ್ಪಿಕೊಂಡಿದ್ರು. ಆದರೆ ಆ ವಿದ್ಯಾರ್ಥಿಗಳು ಕೊನೆ ಕೊನೆಗಳಲ್ಲಿ ಹದಿನೈದು ವಿದ್ಯಾರ್ಥಿಗಳು ಬಂದರು. ಹದಿನೈದು ವಿದ್ಯಾರ್ಥಿಗಳಾದಂಥ ಕೊನೆ ಗಳಿಗೆಯಲ್ಲಿ ಕೇವಲ ಐದು ವಿದ್ಯಾರ್ಥಿಗಳು ವರ್ಷ ಪೂರ್ತಿ ಊರಲ್ಲಿ ಜಾತ್ರೆಯಲ್ಲಿ, ಮನೆಯಲ್ಲಿ ಕಾರ್ಯಕ್ರಮದಲ್ಲಿ ಏನೇ ಕಾರ್ಯಕ್ರಮ ಇದ್ರು ಮೊದಲು ಶಾಲೆಗೆ ಬಂದು ಆಮೇಲೆ ಕಾರ್ಯಕ್ರಮ ಹೋಗಿ ಅಂತ ಐದು ವಿದ್ಯಾರ್ಥಿಗಳು ಇವತ್ತು ನಮ್ಮ ಬೀಳ್ಕೋಡು ಸಮಾರಂಭದಲ್ಲಿ ಅವರಿಗೆ ನಾನು ಬಹುಮಾನವನ್ನು ವಿತರಣೆ ಮಾಡ್ತೇನೆ. ನಂತರ ನಾವು ಅವರಿಗೆ ಅವರಿಗೆ ಬಹುಮಾನ ಮಾಡ್ತೇವೆ. ಅದು ಒಂದು ವಿಶೇಷ ಅಂತ ಈ ವೇದಿಕೆ ಮೂಲಕ ಹೇಳ್ಕೊಳ್ತಾ ಇದ್ದೇನೆ. ಆಮೇಲೆ ಇನ್ನೊಂದು, ಕೆಲವೇ ದಿನಗಳ ಹಿಂದೆ ದಿವಂಗತ ಪ್ರಿನ್ಸಿಪಾಲರಾದ ಎ ಎಂ ಯರಾಳ್ ಅವರ ಒಂದು ಇಪ್ಪತ್ತೈದನೇ ಪುಣ್ಯ ಸ್ಮರಣೆ ನಿಮಿತ್ತವಾಗಿ ನಮ್ಮ ಶಾಲೆಯಲ್ಲಿ ಜಿಲ್ಲಾ ಕನ್ನಡ ಪರಿಷತ್ತಿನ ಅಧ್ಯಕ್ಷರಾದಂಥ ಹಶುಂಪೀರ್ ವಾಲಿಕರ್ ಅವರು ಬಂದರು. ಅವರು ಕೂಡ ಮಕ್ಕಳಿಗೆ ಸಾಧನೆ ಹೇಗೆ ಮಾಡಬೇಕು ಅಂತೇಳಿ ಒಂದು ವ್ಯಕ್ತಿತ್ವ ವಿಕಾಸವನ್ನ ಹೇಳಿಕೊಟ್ರು ಹಸಿಂಪೀರ್ ವಾಲಿಕರ್ ಅವರು. ಅದೇ ರೀತಿಯಾಗಿ ಇನ್ನೊಂದು ವಿಶೇಷವಾಗಿ ವಿದ್ಯಾರ್ಥಿಗಳು ಇವತ್ತಿ ಕೂಡ ನೆನಪಿಡ್ತಕ್ಕಂಥದ್ದು ಶೈಕ್ಷಣಿಕ ಪ್ರವಾಸ. ಶೈಕ್ಷಣಿಕ ಪ್ರವಾಸ ಅಂತಂದ್ರೆ ಎಲ್ಲ ವಿದ್ಯಾರ್ಥಿಗಳಿಗೂ ಇನ್ನೊಮ್ಮೆ ಮತ್ತೊಮ್ಮೆ ಹೋಗಬೇಕನ್ನಿಸ್ತಾ ಇದೆ. ಏಳು ದಿನಗಳವರೆಗೆ ಕಾ ಶೈಕ್ಷಣಿಕ ಒಂದು ಅಡಿಯಲ್ಲಿ ಏಳು ದಿನಗಳವರೆಗೆ ಕೆ ಎಸ್ ಆರ್ ಟಿ ಸರ್ಕಾರಿ ಬಸ್ಸಿನ ಮೂಲಕ ಎರಡು ಬಸ್ಸುಗಳ ಮೂಲಕ ಏಳು ದಿನಗಳವರೆಗೆ ಯಶಸ್ವಿಯಾಗಿ ಪ್ರವಾಸವನ್ನು ಮಾಡಿ ಬಂದೆವು ಈ ಸಲ ನಾವು. ಅದಕ್ಕಾಗಿ ಎಲ್ಲ ಸುರಕ್ಷಿತವಾಗಿ ಜವಾಬ್ದಾರಿಯುತವಾಗಿ ಮಕ್ಕಳು ಯಾವುದಲ್ಲಿ ಕುಂದು ಕೊರತೆಗಳಾಗದಂತೆ ಏಳು ದಿನಗಳವರೆಗೆ ನಾವು ಪ್ರವಾಸನ ಮಾಡಿದ್ವಿ. ಯಾಕೆ ನಮ್ಮ ಪ್ರವಾಸ ವಿಶೇಷ ಅಂತಂದ್ರೆ, ನಾವು ಬೇರೆ ಪತ್ರಿಕೆಗಳಲ್ಲಿ ಶಾಲೆಗಳು ನೋಡ್ತಾ ಇದ್ದೇವೆ, ಪ್ರವಾಸದಿಂದ ಒಂದಲ್ಲ ಒಂದು ಸಮಸ್ಯೆ ಬೇರೆ ಇಲ್ಲಿ ಶಾಲೆ. ಆದ್ರೆ ಈ ಸಲ ನಮ್ಮ ಶಾಲೆಯಲ್ಲಿ ನಾವು ಎರಡು ಸಲ ಇಟ್ಟುಕೊಂಡ್ರು ಕೂಡ ಯಾವುದೇ ರೀತಿಯ ಕುಂದು ಕೊರತೆ ಆಗದೆ ಇಲ್ಲ. ಜವಾಬ್ದಾರಿಯುತವಾಗಿ ನಮ್ಮ ಶಾಲೆಯ ಶೈಕ್ಷಣಿಕ ಪ್ರವಾಸವನ್ನ ನಾವು ಹಮ್ಮಿಕೊಂಡು ಅಂತ ಹೇಳ್ತಾ ಇದ್ದೇವೆ. ಏಳು ದಿನಗಳಲ್ಲಿ ಮೂವತ್ತೊಂದು ಪ್ರೇಕ್ಷಣೀಯ ಸ್ಥಳಗಳನ್ನು ನೋಡಿದ್ದೇವೆ. ಬಹಳ ವಿಶೇಷವಾದದ್ದು. ಏಳು ದಿನಗಳಲ್ಲಿ ಮೂವತ್ತೊಂದು ಪ್ರೇಕ್ಷಣೀಯ ಸ್ಥಳಗಳನ್ನು ನೋಡಿ ಯಶಸ್ವಿಯಾಗಿ ನಮ್ಮ ಶಾಲೆಗೆ ಆಗಮಿಸಿದೆ ಅಂತ ಹೇಳ್ತಾ ಇದ್ದೇವೆ. ಅದೇ ರೀತಿಯಾಗಿ ಇನ್ನೊಂದು ವಿಶೇಷ, ಈ ವರ್ಷದೊಳಗೆ ಈ ವರ್ಷದೊಳಗ ನಮ್ಮ ಶಾಲೆಗೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಗುಣಮಟ್ಟದ ಒಂದು ಜೆರಾಕ್ಸ್ ಮಷೀನನ್ನು ನಮ್ಮೂರಿನವರಾದಂಥ ಶಶಿಕಾಂತ್ ಪೋತದಾರ ಕೊಟ್ಟಿದ್ದಾರೆ. ಅದು ಒಂದು ಕೂಡ ವಿಶೇಷ ಅಂತ ನಾನು ಈ ಕಾರ್ಯಕ್ರಮ ಹೇಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಇನ್ನೊಬ್ಬ ನಮ್ಮ ಪಿ ಬಿ ನಾಯಕ್ ಸರ್, ನಮ್ಮ ಶಾಲೆಯ ದೈಹಿಕ ಶಿಕ್ಷಕರು, ಅವರು ಕೂಡ ಪ್ರತಿ ಸಲ ನಮ್ಮ ಮಕ್ಕಳಿಗೆ ಕ್ರೀಡಾ ಮನೋಭಾವನೆ ಮೂಡಿಸೋ ಸಲುವಾಗಿ ಕ್ರೀಡೆ ಆಡಿಸ್ತಾ ಇದ್ರೆ, ಆದ್ರೆ ಶಿಕ್ಷಕದ ಒಂದು ಸ್ಪರ್ಧೆಯನ್ನು ನಡೆಸ್ತಾರ ಜಿಲ್ಲಾ ಮಟ್ಟದಲ್ಲಿ. ನಮ್ಮ ನಾಯಕ್ ಸರ್ ಜಿಲ್ಲಾ ಮಟ್ಟದಲ್ಲಿ ಕೂಡ ಅವರು ಕೂಡ ಭಾಗವಹಿಸಿ ಗುಂಡು ಎಸೆತದಲ್ಲಿ ಜಿಲ್ ರಾಜ್ಯ ಮಟ್ಟಕ್ಕೆ ಆಯ್ಕೆ ಆಗಿದ್ದಾರೆ. ಅದು ಕೂಡ ಒಂದು ಖುಷಿಯಾದ ಸಂಗತಿ ಅದ. ಈ ವೇದಿಕೆ ಮೇಲೆ ನನ್ನ ಪಿ ಜಿ ನಾಯಕ ಧನ್ಯವಾದ ಹೇಳ್ತಾನೆ. ಅದೇ ರೀತಿಯಾಗಿ ಇವತ್ತಿನ ದಿನಮಾನಗಳಲ್ಲಿ ಹತ್ತನೇ ತರಗತಿ ವಿದ್ಯಾರ್ಥಿಗಳು ಎರಡು ವರ್ಷದಿಂದ ಈ ವೆಬ್ ಕಾಸ್ಟಿಂಗ್ ಅಂತ ಪರೀಕ್ಷೆಗಳು ನಡೆಸ್ತಾ ಇದ್ರು ಬಹಳ ಸ್ಟ್ರಿಕ್ಟ್ ಆಗಿ. ನಾನು ಪ್ರತಿ ಸಲ ನಾವೆಲ್ಲಾ ಶಿಕ್ಷಕರು ವಿದ್ಯಾರ್ಥಿ ಒತ್ತಿ ಒತ್ತಿ ಹೇಳ್ತಾ ಇದ್ದೆ, ಪರೀಕ್ಷೆ ಸ್ಟ್ರಿಕ್ ಆಗ್ತಾವೆ, ಪರೀಕ್ಷೆ ಸ್ಟ್ರಿಕ್ ಆಗ್ತವೆ. ಆ ಕೊರೋನಾದಲ್ಲಿ ನಡೆದಂಥ ಪರೀಕ್ಷೆನ ಯಾರು ಕಲ್ಪನೆ ಮಾಡ್ಕೋಬೇಡ್ರಿ. ಯಾಕಂದ್ರೆ ವೆಬ್ ಕಾಸ್ಟಿಂಗ್ ಅಂದ್ರೆ ಅಂದ್ರೆ ನೀವು ಅಳಗಾಡಬಾರ್ದು ಅಂತ ಪರೀಕ್ಷೆಗಳು ಬರ್ತಾ ಇದೆ, ನಾಳೆ ಬರೀತೀರಿ ನೀವು. ಆ ಪರೀಕ್ಷೆಯನ್ನು ಮುಂದಿಟ್ಟುಕೊಂಡು ಈ ಸಲ ನಾವು ಐದು ಸರಣಿ ಪರೀಕ್ಷೆಯನ್ನು ನಡೆಸಿದ್ದೇವೆ. ಅಂದ್ರೆ ಸು ಸತತವಾಗಿ ಒಂದು ತಿಂಗಳ ಪರ್ಯಂತರವಾಗಿ ನಾವು ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಸರಣಿ ಪರೀಕ್ಷೆ ನಡೆಸಿದೆ. ಅದು ಕೂಡ ಒಂದು ಖುಷಿ ಸಂಗತಿಯನ್ನ ಈ ನಾ ಹೇಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಕೊನೆಯದಾಗಿ ನಮ್ಮ ಹತ್ತನೇ ತರಗತಿಯ ಕ್ಲಾಸಿನ ಮುಖ್ಯ ಗು ಕ್ಲಾಸಿನ ವರ್ಗದ ಗುರುಗಳು ನಮ್ಮ ಎನ್ ಬಿ ಪೂಜಾ ಸರ್ ಅವರು ಕೂಡ ಸತತವಾಗಿ ಮಕ್ಕಳ ಜೊತೆ ಒಡನಾಟ ಮಾಡಿ ಒಂದು ಈ ಮಕ್ಕಳ ಕಲಿಕೆಯಲ್ಲಿ ಈ ಶಾಲೆಯ ಪರವಾಗಿ ಅವರು ಬಹಳಷ್ಟು ದುಡಿದಿದ್ದಾರೆ. ಅವರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಇನ್ನೋರ್ವ ವಿಜ್ಞಾನ ವಿಜ್ಞಾನವನ್ನು ಬೋಧಿಸ್ತಕ್ಕಂಥ ಇನ್ನೋರ್ವ ಶಿಕ್ಷಕರು ಗೀತಾ ಮೇಡಮ್ ಅವರು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿತ್ತು. ಕೆಲವು ತಿಂಗಳ ಹಿಂದೆ ಅವರು ದಾಂಪತ್ಯ ಜೀವನದಲ್ಲಿ ಕಾಲಿಟ್ಟಿದ್ರಿಂದ ಅವರು ಕೂಡ ಸುಮಾರು ಒಂದು ಎರಡು ಮೂರು ವರ್ಷದಿಂದ ವಿಜ್ಞಾನ ವಿಷಯವನ್ನ ಸತತವಾಗಿ ಬೋಧಿಸಿ ಎಲ್ಲರ ಮಕ್ಕಳ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿದಿರ್ತಕ್ಕಂಥ ಗೀತಾ ಮೇಡಮ್ ಇವತ್ತು ದೂರಿದ್ರು ಕೂಡ ಅವರಿಗೆ ಈ ವೇದಿಕೆ ಮೂಲಕ ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಆ ಇನ್ನೊಂದು ನಾವು ವೇದಿಕೆ ಮೂಲಕ ಎಲ್ಲರಿಗೂ ಗಮನಕ್ಕೆ ತರಬೇಕು. ಈ ನಮ್ಮ ಶಾಲೆಗೆ ಒಂದು ಸಭೆ ಹಾಲ್ ಅಂದ್ರೆ ಸಭಾಂಗಣ ಇತ್ತಪ್ಪ ಅಂದ್ರೆ ನಾವು ಬಹಳ ಸುರಕ್ಷಿತವಾಗಿ ಕಾರ್ಯಕ್ರಮ ನಡೆಸಬೇಕಾಗಿತ್ತು. ತಾವೆಲ್ಲ ಮ್ಯಾಲೆ ನೋಡಿದ್ರೆ ಗೊತ್ತಾಗ್ತದ, ಗಾಳಿಗೆ ಒಮ್ಮೆ ಹೋಗ್ತದ ಒಮ್ಮೆ ಬರ್ತದ. ಯಾಕಂತಂದ್ರೆ ಒಂದು ಆರ್ಥಿಕತೆಯನ್ನು ಮುಂದಿಟ್ಕೊಂಡು ನೋಡಿದ್ರು ಕೂಡ ಒಂದು ಸಭೆಯನ್ನು ನಡೆಸುವಾಗ ಸುಮಾರು ಏನು ಕನಿಷ್ಠ ಅಂದ್ರು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚಾಗ್ತದೆ. ನಾವು ಯಾವುದೋ ಖರ್ಚನ್ನು ಹಾಕೋದು ಬೇಡ ಅಂತ ಎಲ್ಲಾ ವಿದ್ಯಾರ್ಥಿ ಕರ್ಕೊಂಡು ಅಲ್ಲಿ ಒಂದು ಇಲ್ಲಿ ಒಂದು ಉಚಿತವಾಗಿ ತೆಗೆದುಕೊಂಡು ಆ, ಸತತವಾಗಿ ಎರಡು ದಿನಗಳ ಪರ್ಯಂತರವಾಗಿ ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳು ಮುಂದಿಟ್ಟುಕೊಂಡು ಹತ್ತನೇ ತರಗತಿ ವಿದ್ಯಾರ್ಥಿಗಳ ಸಲಹೆಯ ಮೇರೆಗೆ ಎಲ್ಲ ಸಹ ಶಿಕ್ಷಕರೊಂದಿಗೆ ಈ ವೇದಿಕೆಯನ್ನು ರೆಡಿ ಮಾಡಿದ್ದೇವೆ. ಅದಕ್ಕೆ ಮುಂದಿನ ದಿನಮಾನಗಳಲ್ಲಿ ಕೂಡ ಸಭೆ ಹಾಲ ಇದ್ರೆ ನಮ್ಮ ಶಾಲೆಗೆ ಬಹಳ ಸೂಕ್ತ ಆಗದಂತ ಈ ವೇದಿಕೆ ಮೂಲಕ ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೇನೆ. ಇದಷ್ಟೇ ಅಲ್ಲದೆ ಇನ್ನೊಂದು ಏನಪ್ಪಾ ಅಂತಂದ್ರೆ ಮಕ್ಕಳ ಆರೋಗ್ಯ ದೃಷ್ಟಿಯಿಂದ ಈ ಆರೋಗ್ಯ ಉಪಕೇಂದ್ರದ ಹೊನವಾಡ ಹಾಗೂ ನಮ್ಮ ಊರೊಳಗೆ ಉಪಕೇಂದ್ರದ ಅವ್ರು ಬಂದಾಗ ಒಂದು ಕಣ್ಣು ಪರೀಕ್ಷೆ ಮಾಡೋದಾಗಿರ್ಬೋದು, ಆಮೇಲೆ ಮಕ್ಕಳಿಗೆ ಒಂದು ಯಾವುದಾದ್ರೂ ರೋಗಗಳು ಬರಬಾರ್ದು ಇಂಜೆಕ್ಷನ್ ಮಾಡೋದಾಗಿರ್ಬೋದು, ಜಂತು ಗುಳಿಗೆಯನ್ನು ಕೊಡೋದಾಗಿರ್ಬೋದು, ಎಲ್ಲವನ್ನೂ ಕೂಡ ನಾವು ವರ್ಷ ಪೂರ್ತಿ ತಿಂಗಳಿಗೆ ಒಂದಾದರೂ ಕೂಡ ಆ ಆರೋಗ್ಯ ಸಂಬಂಧಪಟ್ಟಂಗೆ ಕಾರ್ಯಕ್ರಮ ನಡೆಸಿಕೊಟ್ಟಿವಂತ ಈ ವೇದಿಕೆ ಮೂಲಕ ಹೇಳ್ಕೊಳ್ತಾ ಇದ್ದೇನೆ. ಅದಕ್ಕಾಗಿ ಈ ಒಂದು ಐದು ನಿಮಿಷದಲ್ಲಿ ಇಡೀ ವರ್ಷ ಪೂರ್ತಿ ನಡೀತಕ್ಕಂಥ ಕಾರ್ಯಕ್ರಮಗಳು ಸವಿಸ್ತಾರವಾಗಿ ಹೇಳಕ್ ಸಮಯ ಸಿಗದೇ ಇರ್ಬೋದು, ಆದ್ರೆ ಸಂಕ್ಷಿಪ್ತವಾಗಿ ನಾನು ಹೇಳಿದ್ದೇನೆ. ಮತ್ತೊಮ್ಮೆ ಮಗದೊಮ್ಮೆ ನಾ ಎಲ್ಲರಿಗೂ ಧನ್ಯವಾದ ಸಲ್ಲಿಸಿ ಈ ನನ್ನ ಪ್ರಾಸ್ತಾವಿಕ ನುಡಿಗೆ ತುಂಬ ಹೃದಯದ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರಗಳು.